ಭಾದ್ರಪದ ಶುಕ್ಲದ ಚೌತಿ ಅಂತ ತಕ್ಷಣನೇ ನಮಗೆ ನೆನಪಾಗುವುದು ಗಣೇಶ ಚತುರ್ಥಿ ಗಣೇಶನನ್ನ ಕೂರಿಸಬೇಕು ಗಣೇಶನನ್ನ ವಿಜೃಂಭಣೆಯಿಂದ ವಿಸರ್ಜನೆ ಮಾಡಬೇಕು ಎಂಬುದು ಎಷ್ಟೋ ಜನರ ಕೋರಿಕೆಯಾಗಿರುತ್ತೆ ಆದರೆ ಸುತ್ತಗಟ್ಟಿ ರೋಡಿನಲ್ಲಿರುವ ಅಮರ್ ನಗರದ ಜನರಿಗೆ ವಿಸರ್ಜನೆ ಮಾಡಲು ಸ್ಥಳವೇ ಇರಲ್ಲ ಒಂದು ವೇಳೆ ಗಣೇಶ್ ವಿಸರ್ಜನೆ ಮಾಡಬೇಕು ಎಂದರೆ ನವನಗರಕ್ಕೆ ಹೋಗಬೇಕಿತ್ತು ಅದು ಸರಿಸುಮಾರು ಮೂರು ಕಿಲೋಮೀಟರ್ ಆಗುತ್ತೆ ಗಣಪತಿ ವಿಸರ್ಜನೆ ಮಾಡಲು ಸ್ಥಳ ಬೇಕು ಎಂಬುದು ಅಮರ್ ನಗರದ ಜನರ ಎಷ್ಟೋ ವರ್ಷದ ಕೋರಿಕೆ ಕನಸಾಗಿತ್ತು ಇಂದು ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ ಕನಸು ನನಸಾಗಿದೆ ಅತಿಥಿಯಾಗಿ ವಾಡಿನ ಕಾರ್ಪೊರೇಟರ್ ಆದ ಶ್ರೀಮತಿ ಸುನೀತಾ ಮಾರ್ವಲ್ಕರ್ ಅವರಿಗೆ ಮಹೇಶ್ ಹೊಸಮನಿಯವರಿಂದ ಸಸಿಯನ್ನು ಕೊಟ್ಟು ಸ್ವಾಗತಿಸಲಾಯಿತು ಹಾಗೂ ಮತ್ತೊಬ್ಬ ಮುಖ್ಯ ಅತಿಥಿಯಾದ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿಯಾದ ಸಚಿನ್ ಪಾಟೀಲ್ ಇವರನ್ನು ಸಸಿ ಕೊಡುವುದರ ಮೂಲಕ ಪರಶುರಾಮ್ ಗರ್ಸಂಗಿ ಇವರು ಸ್ವಾಗತಿಸಿದರು ವಿಶೇಷ ವ್ಯಕ್ತಿಗಳು ಸುರೇಶ್ ಕೊಟ್ಗಿ ಪ್ರಶಾಂತ್ ನಾರಾಯಣ್ಕರ್ ಸುಭಾಷ್ ಸರ್ ನವೀನ್ ಸಿಂಗ್ ಠಾಕೂರ್ ಬಸವರಾಜ್ ಲದ್ದಿ ಮಹೇಶ್ ಮುದುಕ್ ನಾಯ್ಕರ್ ಸುಳದ್ ಮಾಸ್ತರ್ ಪ್ರಕಾಶ್ ಮುಗಲಿ ಬಸಾಪುರ್ ಅಂಕಲ್ ತಿವಾರಿ ಅಂಕಲ್ ಸಂದೀಪ್ ಸುಬೇದಾರ್ ರವಿ ದಾವಡ್ಕರ್ ಹಾಗೂ ಎಲ್ಲ ಉಪಸ್ಥಿತರಿದ್ದಂತಹ ವ್ಯಕ್ತಿಗಳಿಗೆ ಧನ್ಯವಾದಗಳು ಈ ಹೊತ್ತಿನವರು ಕೇಳಿದ ಧ್ವನಿ ವಿಡಿಯೋ ವಿಡಿಯೋ ಎಡಿಟಿಂಗ್ ನಿಮ್ಮ ಅರುಣ್ ಕುಮಾರ್ ಅಂದಾಗಿತ್ತು ಇಷ್ಟವಾದಲ್ಲಿ ಮಿಮಿಕ್ರಿ ಅರುಣ್ ಅಂತ ಇನ್ಸ್ಟಾದಲ್ಲಿ ಫಾಲೋ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮಸ್ಕಾರ ಸಂಜನಾ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು ಹಾಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ಈವಾಗ ನಮ್ಮ ಅಮರನಗರದ ಒಂದು ಗಾರ್ಡನ್ನಲ್ಲಿ ಎಲ್ಲ ಯುವಕ ಮಂಡಳದವರು ಆಮೇಲೆ ಎಲ್ಲ ಯುವ ಜನತೆಯೂ ಸೇರಿ ಒಂದು ಒಳ್ಳೆಯ ಒಂದು ಒಂದು ಕಾರ್ಯವನ್ನು ಮಾಡಿದ್ದಾರೆ ಏನು ಅಂದ್ರೆ ನಮ್ಮ ಗಣೇಶನನ್ನು ಕಳ್ಸೋಕೆ ಏನು ವ್ಯವಸ್ಥೆ ಬಹಳ ದೂರ ಬರಬೇಕಾಗಿತ್ತು ಅವರು ನವನಗರಕ್ಕೆ ಬರಬೇಕಾಗಿತ್ತು ಅಂಥದ್ದು ನಾವು ಅಷ್ಟು ದೂರ ಬರೋಕ್ಕಾಗಲಾರ್ದಕ್ಕೆ ಇಲ್ಲೇ ಒಂದು ಗಣೇಶನ ಹೊಂಡವನ್ನು ನಿರ್ಮಿಸ್ಕೊಂಡಾರ ಇದು ಬಹಳ ಪ್ರಶಂಸನೀಯವಾದಂಥ ಒಂದು ಕೆಲಸ ಈ ಒಂದು ಎಲ್ಲ ಯುವಕರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ನಮ್ಮ ಯಾವ ನಮ್ಮ ಸಹಕಾರ ಅವ್ರಿಗೆ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಈ ಮೂಲಕ ನಾನು ಇಷ್ಟಪಡ್ತೀನಿ